Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಹದಿನೆಂಟು ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಅಂದರೆ ಚಳ್ಳಕೆರೆಯಿಂದ ನಾಯಕನಹಟ್ಟಿ ರೋಡ್ಡು ಮತ್ತು ಇಲ್ಲಿಂದ ವಿಲೇಜಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ. ಇನ್ನು ಈ ಜಮೀನಲ್ಲಿ ಏನಿದೆ, ಎಷ್ಟು ಎಕರೆ, ಇದರ ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಜೊತೆಗೆ ನೀರಿನ ಸ್ಥಿತಿ ಹೇಗಿದೆ, ಎಲ್ಲವನ್ನು ಕೂಡ ನಿಮಗೆ ಮುಂದೆ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಮೊದಲಿಗೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರ, ದಯವಿಟ್ಟು ನಿಮ್ಮ ಸ್ನೇಹಿತರು, ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಿರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನೀವು ನೋಡಿರಿ, ಅಲ್ಲಿ ಕಾಣಿಸ್ತಾ ಇದೆ ಈ ಜಮೀನಿಗೆ ಗೇಟಲ್ಲಿ ಮತ್ತು ಒಂದು ಮನೆ ಕೂಡ ಇದೆ. ಅಂದರೆ ಈ ಜಮೀನು ಸುತ್ತಲೂ ಕೂಡ ಕಾಂಪೌಂಡನ್ನು ಹಾಕ್ಕೊಂಡಿದ್ದಾರೆ. ಈ ಜಮೀನು ಐದು ಎಕರೆ ನಾಲ್ಕು ಗುಂಟೆ ಇರುವಂಥ ಜಮೀನು, ತುಂಬ ಚೆನ್ನಾಗಿದೆ. ಐದು ಎಕರೆ ನಾಲ್ಕು ಗುಂಟೆ ಕೊಡುವಂಥ ಜಮೀನು. ಈ ಜಮೀನು ಮೊದಲು ರೆಡ್ಡೀಸು, ಜನರಲ್, ಪ್ಯೂರ್ ಜನರಲ್ ರೆಡ್ಡೀಸು, ಈಗ ಬ್ರಾಹ್ಮಣರು. ಕರೋನಾ ಸಮಯದಲ್ಲಿ ಈ ಜಮೀನನ್ನು ತಗೊಂಡಿದ್ದಾರೆ. ಕೆಲವು ಕಾರಣಾಂತರಗಳಿಂದ ಈ ಜಮೀನನ್ನು ಉಳುಮೆ ಮಾಡೋದಕ್ಕೆ ಆಗಿಲ್ಲ. ಅಂದರೆ ಓನರ್ಗೆ ಒಬ್ಬ ಮಗ ಬೆಂಗಳೂರು ಸೆಟ್ಲ್ ಆಗಿದ್ದಾನೆ. ಆದ್ದರಿಂದ ಈ ಜಮೀನನ್ನು ಉಳುಮೆ ಮಾಡದೆ ಈ ರೀತಿ ಹಾಳು ಬಿದ್ದ ಸ್ಥಿತಿಯಲ್ಲಿ ಇದೆ. ಮತ್ತು ಜೊತೆಗೆ ಸುತ್ತಲೂ ಕೂಡ ಟೀಕ್, ನೀವು ನೋಡ್ರಿ ನಿಮಗೆ ಕಾಣಿಸ್ತಾ ಇದೆ, ಸುತ್ತಲೂ ಕೂಡ ಟೀಕ್. ಎಲ್ಲೂ ಜಮೀನು ಪ ಇವ್ರ ಜಮೀನು ಎಲ್ಲಿದೆಯೋ ಅಲ್ಲಿವರೆಗೂ ಸುತ್ತ ಕಾಂಪೌಂಡ್ ಹಾಕ್ಕೊಂಡು ಟೀಕ್ ಗಿಡವನ್ನು ನೆಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ತೋಟ ಏನು, ಆದರೆ ಉಳುಮೆ ಮಾಡಿಲ್ಲ, ಆದ್ದರಿಂದ ಈ ಪರಿಸ್ಥಿತಿಯಲ್ಲಿ ಇದೆ ಈ ಜಮೀನು. ಇನ್ನು ಮಣ್ಣಿನ ವಿಚಾರಕ್ಕೆ ಬಂದುಬಿಡ್ತೀನಿ. ಪ್ಯೂರ್ ರೆಡ್ ಸಾಯಿಲು, ಸಣ್ಣ ಕಲ್ಲಿದೆ, ಅದು ತುಂಬ ಚೆನ್ನಾಗಿದೆ ಮಣ್ಣೇನು, ಸಣ್ಣ ಕಲ್ಲಿದೆ. ಇನ್ನು ಡಿ ಆರ್ ಡಿ ಒಗೆ ತುಂಬ ಹತ್ರ. ಇಲ್ಲಿ ಪಕ್ಕದಲ್ಲೂ ಕೂಡ ಒಬ್ಬರು ಸೋಲಾರ್ ಪ್ಲಾಂಟ್ ಮಾಡ್ಕೊಂಡಿದ್ದಾರೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಅದು ಕೂಡ ಐದು ಎಕರೆನೇ ಜಮೀನು, ಅದರೊಳಗೆ ಸೋಲಾರ್ ಪ್ಲಾಂಟ್ ಮಾಡಿಕೊಂಡು ನೀಟಾಗಿ ಇಟ್ಕೊಂಡಿದ್ದಾರೆ. ಇದಿನ್ನು ನೀರಿನ ಸ್ಥಿತಿ ತುಂಬ ಚೆನ್ನಾಗಿದೆ ನೋಡ್ರ. ಈ ಕಡೆ ಅಗ್ರಿಕಲ್ಚರ್ ಲ್ಯಾಂಡ್ಸು ಎಲ್ಲ ತುಂಬ ಚೆನ್ನಾಗಿದೆ. ಅಗ್ರಿಕಲ್ಚರ್ ಲ್ಯಾಂಡ್ಸ್ ನೋಡ್ರಿ, ದೂರದಲ್ಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ಸ್. ಜೊತೆಗೆ ಇಲ್ಲಿ ಪಕ್ಕದಲ್ಲೇ ಕೆರೆ ಇರೋದು. ನಿಮಗೆ ಕೆರೆದು ನಕಾಶೆ ಹಾಕ್ತೀನಿ, ಈ ಜಮೀನಿನ ನಕಾಶೆ ಹಾಕ್ತೀನಿ, ಅದರಲ್ಲಿ ಕೆರೆ ಕಾಣಿಸುತ್ತೆ ನಿಮಗೆ. ಇನ್ನು ನೀರಿನ ಸ್ಥಿತಿ ಆಯಿತು, ಜನರಲ್ ಆಯಿತು, ಮಣ್ಣೆ ಆಯಿತು.
ಇನ್ನು ಈ ಜಮೀನಿಗೆ ಬೆಂಗಳೂರಿಂದ ಇನ್ನೂರ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ, ಚಳ್ಳಕೆರೆಗೆ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ, ಚಿತ್ರದುರ್ಗಕ್ಕೆ ನಲವತ್ತೆಂಟು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಸುತ್ತಲೂ ಕೂಡ ಕಾಂಪೌಂಡು. ನೀವು ತಗೊಳ್ಳೋದೇನು ಈಗ ಕಾಂಪೌಂಡ್ ಹಾಕ್ಕೊಂಡು ಆ ಥರ ಏನೂ ಸಮಸ್ಯೆ ಇಲ್ಲ, ರೆಡಿ ಇದೆ. ನೀವು ನೇರವಾಗಿ ಉಳುಮೆ ಮಾಡಿಕೊಂಡು ಏನಾದರೂ ದಾಳಿಂಬೆ ಅಥವಾ ಬೇರೆ ಏನಾದರೂ ಬೆಳೆಯನ್ನು ಇಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ. ಭೂಮಿಯಲ್ಲೇನು ಮಣ್ಣು ಚೆನ್ನಾಗಿರೋದ್ರಿಂದ ಈ ಕಡೆ ಎಲ್ಲ ಪ್ಯೂರ್ ರೆಡ್ ಸಾಯಿಲ್ಸೆ, ತುಂಬ ಚೆನ್ನಾಗಿದೆ. ಇಲ್ಲಿಂದ ನಾಯಕನಹಟ್ಟಿಗೆ ಕೇವಲ ಹದಿನೆಂಟು ಕಿಲೋಮೀಟ್ರು. ವಿಲೇಜಿಂದ ಹೋದರೆ ನಾಯಕನಹಟ್ಟಿಗೆ ತುಂಬ ಕಮ್ಮಿ ಆಗುತ್ತೆ, ಇಲ್ಲಿಂದ ಹದಿನೆಂಟು ಕಿಲೋಮೀಟ್ರ್ ಆಗುತ್ತೆ. ಇನ್ನು ಕೊನೆಯದಾಗಿ ಈ ಜಮೀನಿನ ಬೆಲೆ. ಈ ಜಮೀನಿನ ಬೆಲೆ ಒಂದು ಎಕರೆಗೆ ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ಲಕ್ಷ ಹೇಳ್ತಾರೆ. ಅದರ ಮಧ್ಯದಲ್ಲಿ ಆಗುತ್ತೆ ಕುತ್ಕೊಂಡ್ರೆ. ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ಲಕ್ಷ ಒಂದು ಎಕರೆ. ಸ್ವಲ್ಪ ಜಾಸ್ತಿ ಆಯಿತು ಅಂತ ನನಗನ್ನಿಸ್ತು, ಆದರೂ ತಗೋಬೋದು. ಯಾಕೆಂದರೆ ತುಂಬ ಅಚ್ಚುಕಟ್ಟಾಗಿ ಕಾಂಪೌಂಡ್ ಹಾಕ್ಕೊಂಡು ಎಲ್ಲ ನೀಟಾಗಿ ಒಂದು ಮನೆ ಇದೆ. ಅಂದರೆ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿರಿ, ಒಂದು ಮನೆ ತುಂಬ ಚೆನ್ನಾಗಿದೆ. ಮನೆ ಮಾತ್ರ ತುಂಬ ಅದ್ಧೂರಿಯಾಗಿ ಮನೆ ಕಟ್ಟಿಸಿದ್ದಾರೆ. ಇಲ್ಲೇ ವಾಸ ಮಾಡಬೇಕಂತ ಕೆಲವು ಕಾರಣಾಂತರಗಳಿಂದ ವಾಸ ಮಾಡೋದಕ್ಕೆ ಆಗಿಲ್ಲ. ಆದ್ದರಿಂದ ಈ ಪರಿಸ್ಥಿತಿಲಿ ಇದೆ ಜಮೀನಿದೆ. ನೋಡಿರಿ, ನಿಮಗೆ ಮನೆ ಕಾಣಿಸ್ತಾ ಇದೆ. ತುಂಬ ಅದ್ಧೂರಿಯಾಗಿ ಮನೆ ಕಟ್ಟಿದ್ದಾರೆ, ಕಾಣಿಸ್ತಾ ಇದೆಯಲ್ಲ. ಇನ್ನು ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ. ನೀವು ವಾಚ್ ಮಾಡ್ಬೋದು, ನಮ್ಮನ್ನು ಸಪೋರ್ಟ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿರ್ತಾರೆ ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.